ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ. ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಶ್ಚಿಕ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಮಾರ್ಚ್ ತಿಂಗಳಲ್ಲಿ ಸವಾಲು ಸಂಕಷ್ಟಗಳು ಏರಿಕೆ, ನೆಮ್ಮದಿ ಶಾಂತಿ ಮರೀಚಿಕೆ ಎಂಬಂತಹ ಒಂದು ವಾಕ್ಯ ಬಂದಿದೆ. ಅಲ್ಲಿ ಗ್ರಹಗಳ ಒಂದು ಬೆಂಬಲ ನಿಮಗೆ ಅಷ್ಟಕ್ಕಷ್ಟೇ ಇದೆ. ಅಂದರೆ ಅದರ ಅರ್ಥ ಮಿಶ್ರ ಫಲಗಳನ್ನು ಸೂಚನೆ ಮಾಡ್ತಾ ಇದೆ ಮಾರ್ಚ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ. ಅಲ್ಲಿ ವಿಶೇಷವಾಗಿ ಸೂರ್ಯನ ಅನುಗ್ರಹ ನಿಮಗೆ ಈ ಪೂರ್ತಿ ಇರೋದಿಲ್ಲ. ಗ್ರಹ ರಾಜ ಅಥವಾ ಗ್ರಹಾಧಿಪತಿ ಸೂರ್ಯ ಭಗವಾನ್ ಅಂತ ಹೇಳ್ತಾರೆ. ಆ ಸೂರ್ಯ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರೋದಿಲ್ಲ. ಮಂಗಳನು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಇನ್ನು ಬುಧನ ಅನುಗ್ರಹ ಇದ್ದರೂ ಸಹ ಕೆಲವೊಮ್ಮೆ ವಕ್ರಗತಿಯ ಕಾರಣವಾಗಿ ತಿಂಗಳ ಅಂತ್ಯಭಾಗದಲ್ಲಿ ಅಷ್ಟೇ ಬುಧನ ಅನುಗ್ರಹ ಸಿಗ್ಬೋದಾಗಿದೆ. ಗುರುಬಲ ಮೊದಲೇ ಗೊತ್ತಿರುವಂತೆ ನಿಮಗೆ ಗುರುಬಲ ತಿಂಗಳು ಪೂರ್ತಿಯಾಗಿ ಇರೋದಿಲ್ಲ. ಶುಕ್ರನು ಆರಂಭದಲ್ಲಿ ಪೂರಕವಾಗಿರ್ತಾನೆ. ತಿಂಗಳ ಅಂತ್ಯಭಾಗದಲ್ಲಿ ಶುಕ್ರನು ಸಹ ವೈರುಧ್ಯದ ಸ್ಥಾನಕ್ಕೆ ಬರ್ತಾನೆ. ಶನಿ ಮಹಾರಾಜರು ಪಂಚಮಸ್ಥರಾಗಿರೋ ಕಾರಣ ಪಂಚಮ ಶನಿಯ ನಿಮಗೆ ಕಾಟ ಇದ್ದೇ ಇರುತ್ತೆ. ರಾಹು ನಿಮಗೆ ಅರ್ಧಾಷ್ಟಮವಾಗಿ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿರ್ತಾನೆ. ಅಲ್ಲಿ ಕೇವಲ ಕೇತುವಿನ ಬೆಂಬಲ ನಿಮಗೆ ಸ್ವಲ್ಪ ಮಟ್ಟಿಗೆ ಸಿಗಲಿದೆ. ಆರಂಭದಲ್ಲಿ ಶುಕ್ರನ ಬೆಂಬಲ ಸ್ವಲ್ಪ ಮಟ್ಟಿಗೆ ಸಿಗ್ಬೋದು. ತಿಂಗಳ ಕೊನೆಯ ಭಾಗದಲ್ಲಿ ಸ್ವಲ್ಪ ನಿಮಗೆ ಈ ಬುಧನ ಬೆಂಬಲ ಸಿಗ್ಬೋದು. ಹಾಗಾಗಿ 2 ಅಥವಾ 3 ಗ್ರಹಗಳು ಅಷ್ಟೇ ನಿಮಗೆ ಪೂರಕವಾಗಿರ್ತವೆ. ಉಳಿದ 6 ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಹೆಚ್ಚಿನ ಒಂದು ಗ್ರಹಗಳ ವೈರುಧ್ಯವನ್ನು ಎದುರಿಸುವ ಕಾರಣ ನಿಮಗೆ ನಾನಾ ಸವಾಲುಗಳು, ಸಂಕಷ್ಟಗಳು ಏರಿಕೆ ಆಗುತ್ತೆ. ಹಾಗಾಗಿ ಸವಾಲು ಸಂಕಷ್ಟಗಳು ಏರಿಕೆ, ನೆಮ್ಮದಿ ಶಾಂತಿ ಮರೀಚಿಕೆ ಅನ್ನುವ ವಾಕ್ಯ ನಿಮಗೆ ಅನ್ವಯ ಆಗುತ್ತೆ ಮಾರ್ಚಲ್ಲಿ. ಹಾಗಾಗಿ ತನು ಮನ ಧನದ ಒಂದು ಸಂಯಮ ಮತ್ತು ಎಚ್ಚರಿಕೆಯಿಂದ ಖಂಡಿತ ವೃಶ್ಚಿಕ ರಾಶಿಯವರು ಇರಬೇಕು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಅಲ್ಲಿ ವಿಶೇಷವಾಗಿ ಯಾರಿಗೆ ಈಗಾಗಲೇ ಇದ್ದಂಥ ಒಂದು ಆರೋಗ್ಯ ಸಮಸ್ಯೆ ಹಿನ್ನೆಲೆ, ಅಂದರೆ ಹಿಸ್ಟ್ರಿ ಇದ್ದವರಿಗೆ, ಉದಾಹರಣೆಗೆ BPನೋ ಶುಗರೋ ಅಸ್ತಮನೋ ಅಥವಾ ಅಲರ್ಜಿನೋ ಇದ್ದವರಿಗೆ ಅದು ಈ ತಿಂಗಳ ಸ್ವಲ್ಪ ಉಲ್ಬಣ ಆಗ್ಬೋದು. ಹವಾಮಾನ ವೈಪರೀತ್ಯದಿಂದ ಆಗ್ಬೋದು. ಉದಾಹರಣೆಗೆ ಅತಿಯಾದ ಉಷ್ಣತೆಯಿಂದ, ಅತಿಯಾದ ಶೀತದಿಂದಲೂ ಕೆಲವರಿಗೆ ಆರೋಗ್ಯದಲ್ಲಿ ಏರುಪೇರುಗಳು ಬರುವಂಥದ್ದು, ಸುಸ್ತಾಗುವಂಥದ್ದು, ಆಯಾಸಗಳಾಗುವಂಥದ್ದು, ಜೊತೆಗೆ ಆಹಾರದಿಂದ ನೀರಿನಿಂದ ಏನಾದರೂ ಇನ್ಫೆಕ್ಷನ್ಗಳು, ನಂಜುಗಳು ಅಥವಾ ಪಾಯ್ಸನಿಂಗ್ ಎಲ್ಲ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಇವೆಲ್ಲ ವಿಚಾರನ ಗಮನಿಸಿಕೊಂಡು ಆರೋಗ್ಯದ ಕಡೆಗೆ ಪ್ರಥಮ ಆದ್ಯತೆ. ಯಾಕಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂದರೆ ನಾವು ಆರೋಗ್ಯದ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ಅದನ್ನು ಇನ್ನು ಹೆಚ್ಚಾಗಿ ಈ ತಿಂಗಳಲ್ಲಿ ಹೆಚ್ಚಾಗಿ ಗಮನದಲ್ಲಿಟ್ಕೋಬೇಕು. ಇನ್ನು ಹಣಕಾಸಿನ ವಿಚಾರವಾಗಿ ಹಣಕಾಸಿನಲ್ಲಿ ಆಕಸ್ಮಿಕ ಖರ್ಚು, ಆಕಸ್ಮಿಕ ನಷ್ಟಗಳು, ಅನಪೇಕ್ಷಿತ ಖರ್ಚುಗಳು ಅಥವಾ ಯಾವುದೇ ರೀತಿ ನೀವು ಒಂದು ಯಾವುದೇ ರೀತಿ ವಂಚನೆಗೆ, ಮೋಸಕ್ಕೆ ಒಳಗಾಗುವಂಥದ್ದು ಅಥವಾ ಅತಿ ಕಡಿಮೆ ಮೌಲ್ಯದ ವಸ್ತುವಿಗೆ ಹೆಚ್ಚಿನ ಬೆಲೆ ತೆಗೆದು ನೀವು ಬೇಸ್ತು ಬೀಳುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಣಕಾಸಿನ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ದೊಡ್ಡ ಮೊತ್ತದ ಸಾಲ ಕೊಡೋದು, ದೊಡ್ಡ ಮೊತ್ತದ ಸಾಲ ಪಡೆಯೋದು ಅಷ್ಟು ಈಗ ಉತ್ತಮ ಅಲ್ಲ.
ಹಾಗಾಗಿ ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ಗಮನ. ಇನ್ನು ವೈಯಕ್ತಿಕ ಜೀವನ ಬಾಂಧವ್ಯದಲ್ಲಿ ಸಹ ಹಾಗೆ ತುಂಬ ಏರುಪೇರಿನ ವಿಚಾರಗಳು ಆಗ್ತವೆ. ತಂದೆ ಮಕ್ಕಳ ಬಾಂಧವ್ಯ, ಪತಿ ಪತ್ನಿಯರ ಬಾಂಧವ್ಯ, ಸೋದರರ ಬಾಂಧವ್ಯ, ಸಹೋದ್ಯೋಗಿಗಳ ಬಾಂಧವ್ಯ, ಮೇಲಾಧಿಕಾರಿಗಳ ಬಾಂಧವ್ಯ, ಈ ರೀತಿ ನಾವು ಮನುಷ್ಯ ಸಮಾಜದಲ್ಲಿ ಒಂದಲ್ಲ ಒಂದು ಬಾಂಧವ್ಯದಲ್ಲಿ ಇರಲೇಬೇಕಾಗತ್ತೆ. ಅಂಥ ಒಂದು ಬಾಂಧವ್ಯದಲ್ಲಿ ಈಗ ಕಹಿ ಘಟನೆಗಳು ಅಥವಾ ಹುಳಿ ಹಿಂಡುವ ಘಟನೆಗಳು ಬರ್ಬೋದು, ವಾಗ್ವಾದ, ಕಲಹ ಆಗ್ಬೋದು, ಭಿನ್ನಾಭಿಪ್ರಾಯ ಬರ್ಬೋದು, ಅಥವಾ ಇತರ ವ್ಯಕ್ತಿಗಳು ನಿಮ್ಮ ಮೇಲೆ ಸುಳ್ಳು ದೂರನ್ನು ಆರೋಪವನ್ನು ಮಾಡಿಸಿ ನಿಮ್ಮ ಮಧ್ಯೆ ಅನುಮಾನ, ಸಂಶಯದ ಭೂತಗಳು ಕಾಡುವಂಥದ್ದು. ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಬಾಂಧವ್ಯದಲ್ಲೂ ಬರ್ತವೆ. ಇನ್ನು ವೃತ್ತಿ, ಉದ್ಯೋಗ, ವ್ಯಾಪಾರ, ಶಿಕ್ಷಣ ಅನ್ವಯಿಸಿ ನೋಡಿದರೆ ಅಲ್ಲಿ ಎಲ್ಲ ವಿಭಾಗಗಳು ನಿಮಗೆ ಸವಾಲು ಮತ್ತು ಸಂಕಷ್ಟ ಬರ್ತವೆ. ವೃತ್ತಿ ನಿರತರಿಗೆ ಅಲ್ಲಿ ವೃತ್ತಿಯಲ್ಲಿ ಕಿರುಕುಳಗಳು ಬರ್ಬೋದು. ವೃತ್ತಿಯಲ್ಲಿ ಏನಾದ್ರು ಮೇಲಾಧಿಕಾರಿಗಳು ನಿಮ್ಮ ಆರೋಪಗಳು ಬರುವಂಥದ್ದು. ಉದ್ಯೋಗದಲ್ಲಿರುವವರಿಗೆ ಉದ್ಯೋಗಸ್ಥರಿಗೆ ಉದ್ಯೋಗದಲ್ಲಿರುವವರಿಗೆ ಉದ್ಯೋಗದಲ್ಲಿ ಸಹ ಕೊರತೆಗಳು ಬರುವಂಥದ್ದು. ಉದ್ಯೋಗದಲ್ಲಿ ನಿಮಗೆ ಸಿಗಬೇಕಾದ ಸವಲತ್ತುಗಳು ಸಿಗದೆ ಹೋಗ್ಬೋದು, ಅಥವಾ ನಿಮ್ಮ ವಿರುದ್ಧ ಏನಾದ್ರು ಕ್ರಮಗಳು, ಡಿಸಿಪ್ಲಿನ್ ಆ್ಯಕ್ಷನ್ಗಳು ಬರುವಂಥದ್ದು. ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಕಷ್ಟ ನಷ್ಟ, ವ್ಯಾಪಾರ ಸ್ಲೋ ಅಥವಾ ಹಿನ್ನಡೆ ಆಗುವಂಥದ್ದು, ಅಥವಾ ವ್ಯಾಪಾರದಲ್ಲಿ ಆಕಸ್ಮಿಕವಾಗಿ ಬೇರೆ ಬೇರೆ ಕಾರಣಗಳಿಂದ ನಷ್ಟಗಳು ಆಗುವಂಥದ್ದು. ಉದ್ಯಮ, ಕೈಗಾರಿಕೆ, ಇಂಡಸ್ಟ್ರಿ ನಡೆಸೋರಿಗೆ ಅಲ್ಲಿ ಸಹ ಹಾಗೆ ಬೇರೆ ಬೇರೆ ಸವಾಲು ಸಂಕಷ್ಟಗಳು ಉತ್ಪನ್ನ ಆಗುವಂಥದ್ದು. ಹಾಗಾಗಿ ಯಾವುದೇ ವರ್ಗ ಇರಲಿ ಅಥವಾ ಯಾವುದೇ ಕ್ಷೇತ್ರ ಇರಲಿ, ಅಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಅನೇಕ ರೀತಿಯ ಒಂದು ತೊಂದರೆಗಳು, ಪೀಡೆಗಳು ಬರಲಿವೆ. ಇನ್ನು ರಾಜಕೀಯದಲ್ಲಿರೋರು, ಅಧಿಕಾರದಲ್ಲಿರೋರು ಅಥವಾ ಸರ್ಕಾರಿ ಹುದ್ದೆಯಲ್ಲಿರೋರಿಗೆ ಅನೇಕ ರೀತಿಯ ಸವಾಲು ಸಂಕಷ್ಟ ಬರ್ಬೋದು. ನಿಮ್ಮ ವಿರುದ್ಧ ಕಾನೂನು ಕ್ರಮ ಬರೋದಾಗಲಿ, ನೀವು ಹಿಂದೆ ಮಾಡಿದ ಯಾವುದೇ ರೀತಿಯ ಅಪರಾಧ ಕೃತ್ಯ ಅಥವಾ ತಪ್ಪುಗಳು ಈಗ ಬಳಕೆಗೆ ಬರುವುದಾಗಲಿ, ಭ್ರಷ್ಟಾಚಾರದ ವಿಚಾರದಲ್ಲಿ ನಿಮಗೆ ನಿಮ್ಮ ವಿರುದ್ಧ ಶಿಸ್ತು ಕ್ರಮಗಳೆಲ್ಲ ಬರೋದಾಗಲಿ ಎಲ್ಲ ಆಗುವಂಥದ್ದಿರುತ್ತೆ. ಇನ್ನು ಸಾರ್ವಜನಿಕ ಜೀವನದಲ್ಲಿರುವಂಥ ಸೆಲೆಬ್ರಿಟಿ ಮುಂತಾದ ವರ್ಗದವ್ರಿಗೆ ಹಾಗೆ ನಿಮ್ಮ ವಿರುದ್ಧ ಏನಾದರೂ ದೂರು, ಕಂಪ್ಲೇಂಟ್ಗಳು ಬರೋದು, ನಿಮ್ಮ ವಿರುದ್ಧ ಜನರು ಸಿಡಿದೇಳುವಂಥ ಘಟನೆಗಳೆಲ್ಲ ಆಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಏರುಪೇರಿನ ಘಟನೆಗಳಿಗೆ ನೀವು ಸಾಕ್ಷಿಯಾಗ್ಬೋದು. ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ರೀತಿಯ ಅತಿರೇಕದ ವರ್ತನೆ ಬೇಡ. ಸಂಯಮವನ್ನು, ತಾಳ್ಮೆಯನ್ನು ಕಾಪಾಡ್ಕೋಬೇಕು. ಯಾವುದೇ ರೀತಿಯ ಯಂತ್ರ, ವಾಹನ ಚಲಾವಣೆ, ದೂರ ಪ್ರಯಾಣದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಹೀಗಾಗಿ ಈ ಮಾರ್ಚ್ ತಿಂಗಳಲ್ಲಿ ಅನೇಕ ಸವಾಲುಗಳು, ಸಂಕಷ್ಟಗಳು ನಿಮ್ಮನ್ನು ಬೆನ್ನುಗಾವಲಾಗಿ ನಿಮಗೆ ಕಾಡಬಹುದು. ಇಲ್ಲಿ ಕೇವಲ ನೀವು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಯಾಕಂದರೆ ನಿಮಗೆ ತಿಂಗಳು ಪೂರ್ತಿ ನಿರಂತರವಾಗಿ ಒಂದು ಆಶೀರ್ವಾದ ಮಾಡುವಂಥ ಏಕೈಕ ಗ್ರಹ ಅಂದರೆ ಅಲ್ಲಿ ಕೇತು ಮಾತ್ರ. ಹಾಗಾಗಿ ತಿಂಗಳು ಪೂರ್ತಿ ನೀವು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆಗಳು ಬಳಸ್ಬೋದು. ಇನ್ನು ವೈಟ್ ಅಥವಾ ಬಿಳೆ ಬಣ್ಣ ಶುಕ್ರನ ಸಂಕೇತ. ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ 6. ಇದನ್ನು ಈ ಮಾರ್ಚ್ 25ರವರೆಗೆ ಅಷ್ಟೇ ಬಳಸ್ಕೋಬೋದು. ಯಾಕಂದರೆ ಮಾರ್ಚ್ 25ರ ಬಳಿಕ ಶುಕ್ರ ನಿಮಗೆ ವಿರುದ್ಧವಾಗಿರ್ತಾನೆ. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತ. ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಇದನ್ನು ನೀವು ಮಾರ್ಚ್ 21ರಿಂದ ಬಳಸ್ಕೋಬೋದು. ಯಾಕಂದರೆ ಅಲ್ಲಿವರೆಗೂ ಬುಧನಿಗೆ ವಕ್ರಗತಿ ಇರುವ ಕಾರಣ ವಕ್ರಗತಿಯ ನಿವಾರಣೆ ಬಳಿಕ ಅಷ್ಟು ನಿಮಗೆ ಬುಧನು ಆಶೀರ್ವಾದ ಮಾಡ್ತಾನೆ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಇದನ್ನು 21ರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರನ ಬೆಂಬಲ ನಿಮಗೆ ಇರುವಂಥ ಡೇಟ್ಗಳನ್ನು ಹೇಳ್ತೇನೆ. ಆ ಡೇಟ್ಗಳನ್ನು ಗಮನಿಸಿಕೊಂಡು ಪ್ರಮುಖವಾದ ಕೆಲಸ ಕಾರ್ಯಗಳಲ್ಲಿ ಆ ದಿನಗಳನ್ನು ಬಳಸ್ಕೊಳ್ಳಿ. ಮಾರ್ಚ್ 2, 3, 4, 5, 6, 9, 10, 11, 14, 15, 16, 21, 22, 23, 24, 29, 30, 31.
ಎಷ್ಟು ದಿನಾಂಕಗಳು ಅಂದರೆ ಸುಮಾರು 17 ದಿನಾಂಕಗಳು ಚಂದ್ರನ ಅನುಕೂಲ ಇರುವಂತಹ ಡೇಟ್ಗಳು ಬಂದಿವೆ. ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಯಾವುದೇ ಒಪ್ಪಂದ ಸಹಿ ಮತ್ತು ಅಂತ ಹೇಳಿದರೆ ಆ ದಿನಾಂಕಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ನಿಮಗೆ ಅಲ್ಲಿ ಕೇತುವಿನ ಬೆಂಬಲ, ಮಧ್ಯೆ ಶುಕ್ರನ ಬೆಂಬಲ, ಮಧ್ಯೆ ಕೆಲವೊಮ್ಮೆ ಬುಧನ ಬೆಂಬಲ, ಜೊತೆಗೆ ತಿಂಗಳಲ್ಲಿ 17 ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಸಿಗಲಿದೆ. ಹಾಗಾಗಿ ನೀವು ನಿರಾಶರಾಗದೆ ಧೈರ್ಯವನ್ನು ತಂದುಕೊಂಡು ನಿಮ್ಮ ಕಾರ್ಯಪ್ರವೃತ್ತರಾಗಿ ನಿಮ್ಮ ವೃತ್ತಿ, ಉದ್ಯೋಗ ಅಥವಾ ಶಿಕ್ಷಣದಲ್ಲಿ ನಿಷ್ಠೆಯಿಂದ ಪಾಲ್ಗೊಳ್ಳಿ. ಜೊತೆಗೆ ದೋಷಗಳ ನಿವಾರಣೆಗಾಗಿ ನಿಮಗೆ ಗೊತ್ತಿರುವಂತೆ ನಿಮ್ಮ ಇಷ್ಟ ದೇವತೆನೋ, ಕುಲ ದೇವತೆನೋ, ಗ್ರಾಮ ದೇವತೆನೋ ಅಥವಾ ಶಿವ, ವಿಷ್ಣು, ಗಣೇಶ, ಅಮ್ಮನವರು ಅಥವಾ ದೇವಿಯ ಭಕ್ತಿ ಮಾಡುವಂಥದ್ದಾಗಲಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಶ್ಲೋಕ, ನವಗ್ರಹಗಳ ಧಾನ್ಯಗಳನ್ನು ದಾನ ಕೊಡುವಂಥದ್ದು, ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು ಮುಂತಾದ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗಗಳನ್ನು ಅನುಸರಿಸ್ತಾ ಬನ್ನಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆರೋಗ್ಯ ಶೀಘ್ರದ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.